ಕಳೆದ 18 ವರ್ಷಗಳಿಂದ ನಮ್ಮ ಬೆಂಗಳೂರಿನ, ನಮ್ಮ ಕರ್ನಾಟಕದ ತಂಡ ಬೆಂಗಳೂರಿನ RCBನ ಇವತ್ತು ಹೋಗಿದೆ, ಫೈನಲಿಗೆ ತಲುಪಿದೆ. ಕರ್ನಾಟಕದ ಜನರ ಎಲ್ಲರ ಆಶೀರ್ವಾದ ನಮ್ಮ RCB team ಮೇಲಿದೆ. ಆ ಭಗವಂತನ ಆಶೀರ್ವಾದನೂ ಸಹ ನಮ್ಮ ಟೀಮ್ ಮೇಲೆ ಇರಲಿ, ಯಶಸ್ವಿಯನ್ನು ಕಾಣಲಿ, RCB ಗೆದ್ದು ಬರಲಿ. ನಮ್ಮ ಕರ್ನಾಟಕದ ಮೆರುಗ ತುಂಬ ಎಲ್ಲರೂ ಯುವಕರು ಇರ್ಬೋದು, ವಯಸ್ಸಾದವರು ಇರ್ಬೋದು, ಮಕ್ಕಳಿಂದ ಹಿಡಿದು ಹೆಣ್ಮಕ್ಳಿಂದ ಹಿಡಿದು ಎಲ್ಲರೂ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಗೆದ್ದು ಬರಲಿ ಅಂತೇಳಿ ನಾವೆಲ್ಲರೂ ಸೇರಿಕೊಂಡು ಅವರಿಗೆ ಶುಭ ಹಾರೈಸೋಣ. ಕಳೆದ 18 ವರ್ಷಗಳಿಂದ ನಮ್ಮ ಬೆಂಗಳೂರಿನ, ನಮ್ಮ ಕರ್ನಾಟಕದ ತಂಡ ಬೆಂಗಳೂರಿನ RCBನ ಇವತ್ತು ಹೋಗಿದೆ, ಫೈನಲಿಗೆ ತಲುಪಿದೆ. ಕರ್ನಾಟಕದ ಜನರ ಎಲ್ಲರ ಆಶೀರ್ವಾದ ನಮ್ಮ RCB team ಮೇಲಿದೆ. ಆ ಭಗವಂತನ ಆಶೀರ್ವಾದನೂ ಸಹ ನಮ್ಮ ಟೀಮ್ ಮೇಲೆ ಇರಲಿ, ಯಶಸ್ವಿಯನ್ನು ಕಾಣಲಿ, RCB ಗೆದ್ದು ಬರಲಿ. ನಮ್ಮ ಕರ್ನಾಟಕದ ಮೆರುಗ ತುಂಬ ಎಲ್ಲರೂ ಯುವಕರು ಇರ್ಬೋದು, ವಯಸ್ಸಾದವರು ಇರ್ಬೋದು, ಮಕ್ಕಳಿಂದ ಹಿಡಿದು ಹೆಣ್ಮಕ್ಳಿಂದ ಹಿಡಿದು ಎಲ್ಲರೂ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಗೆದ್ದು ಬರಲಿ ಅಂತೇಳಿ ನಾವೆಲ್ಲರೂ ಸೇರಿಕೊಂಡು ಅವರಿಗೆ ಶುಭ ಹಾರೈಸೋಣ.